ಉಪ್ಪಿ ಸರ್ದು ಟೀಸರ್ ಬಂದಿದೆ ಅಂತೂ ಸ್ವಲ್ಪ ವಿಜುವಲೈಸೇಷನ್ ಬಂದಿದೆ ಟೂ ಮಿನಿಟ್ಸು. ನನ್ನ ಪ್ರಕಾರ ಆಡಮ್ ಇವಿಂದ ಕಲ್ಕಿವರೆಗೂ ಎಲ್ಲ ಬಂದಿದೆ. ನಾವು ಉಪ್ಪಿ ಸರ್ ಫಿಲಮ್ ನೋಡ್ಬೇಕಂದ್ರೆ ಲಾಠಿ ಚಾರ್ಜ್ ಆದರೂ ಪರವಾಗಿಲ್ಲ, ಫಸ್ಟ್ ಡೇ ಫಸ್ಟ್ ಟಿಕೆಟ್ ಸಿಗ ಸಿಗಬೇಕು ಅಂತ ಹೋಗಿದ್ದವರು. ಇವಾಗ ಏನೋ ನಮ್ಮ ಪುಣ್ಯ ಟ್ರೈಲರ್ ಟಿಕೆಟ್ಸ್ ಸಿಕ್ಕಿದೆ, ಬಂದಿದ್ದೀರಿ. Very excited. ನೀವು ವಿಜುವಲಲ್ಲಿ ನೋಡಿ ಎಕ್ಸೈಟ್ ಆಗಿರ್ತೀರಾ, ನನ್ನ ಅಂದಾಜು ಅಷ್ಟಿದೆ. ಬಟ್ ಏನಂದರೆ ನೀವೆಲ್ಲ ಏನು ಅಂತ ಗೊತ್ತಾಗೋದಕ್ಕೆ ಈ ಫಿಲಮು ಉಪೇಂದ್ರ ಏನು ಅಂತಲ್ಲ, ಉಪೇಂದ್ರ ಡೈರೆಕ್ಷನ್ ಅದರಲ್ಲಿ ಅದೇ.
ಅಲ್ಲ, ಈ ಹಿಂದೆ ಬ- ಬರೀ ಕತ್ಲು ಟೀಸರ್ ತೋರಿಸಿದ್ರು ನಿಮ್ಗೆ.
ಈಗ ನನಗೆ ಅರ್ಥ ಆಗಿದೆ ಏನಂದರೆ ಕತ್ಲು ಟೀಸರಲ್ಲಿ ಈಗ ನಾವು ಇರೋಂಥ ಒಂದು ಭ್ರಮೆ ಲೋಕದಲ್ಲಿ, ಅಂದರೆ ಸರ್ ಏನು ಹೇಳ್ಕೊ ಹೇಳಕ್ ಬರ್ತಾ ಇದಾರೆ, ಈ ಒಂದು ಡೆಮೋಕ್ರಸಿ ಅಂತ ಇದರಲ್ಲಿ ಪ್ರಜಾಪ್ರಭುತ್ವ, ಈ ಒಂದು ಮನ ಮಾನವ ಕುಲಕ ಕುಲ ಹೆಂಗೆ ಹೆಂಗೆ ಬರುತ್ತೆ ಏನು ಹೇಳಿ, ರಾಜರು ಅದು ಇದು ಎಲ್ಲ ಬಂದಾಗ ಕೊನೆಗೆ ಪ್ರಜಾಪ್ರಭುತ್ವ ಬಂದಿದೆ. ಆ ಪ್ರಜಾಪ್ರಭುತ್ವದಲ್ಲಿ ರಾಜರು ಮತ್ತೆ ಇದ್ದಾರೆ. ಅದೆಲ್ಲ ಕಂಟಿನ್ಯೂ ಆಗಿಬಿಟ್ರೆ ಕೊನೆಗೆ ಆ ಕತ್ಲಲ್ಲಿ ಊಟ ಕೂಡ ಸಿಗಲ್ಲ, ಒಂದು ತೊಟ್ಟು ನೀರು ಸಿಗಲ್ಲ ಕಣಯ್ಯ ಅಂತ ಕತ್ಲು ಕತ್ಲಲ್ಲಿ ನಾವು ಇರ್ತೀರಿ ಅಂತ ತೋರಿಸ್ತಾ ಇದ್ದಾರೆ. ಆ ಕತ್ಲಿಂದ ಬೆಳಕಿಗೆ ಬನ್ನಿ ಎಲ್ರೂ, ನಿಮ್ಮ ಕೈಯಲ್ಲಿ ನೀವು ಅಧಿಕಾರ ತಗೊಳ್ಳಿ, ಅದು ನಿಜವಾದ ಪ್ರಜಾಪ್ರಭುತ್ವ, ಅದು ಬರುತ್ತೆ ಅಂತ ಯು ಐ ಹೇಳ್ತಾ ಇದೆ. ಅದು ಸ್ವಲ್ಪ ಪೊಲಿಟಿಕಲ್ ಹೇಳ್ತಾ ಇಲ್ಲ ನಾನು, ನೀವೇನು ಅಂತ ತಿಳ್ಕೊಳ್ಳೋದಕ್ಕೆ ಈ ಫಿಲಮ್ ಅಂತ ನಾನು ಅನ್ಕೊಂಡಿದ್ದೀನಿ. ಉಪೇಂದ್ರ ಅವ್ರು ಏನು ತಿಳ್ಕೊಳ್ಳೋದಕ್ಕೆ ನಾವು ಹುಡ್ದಾಗ್ಲೇ ನೋಡ್ಬಿಟ್ಟಿದ್ದೀರಿ, ನಾವು ನಿಕ್ಕರ್ ಕೂಡ ಆಗ್ತಾ ಇರ್ಲಿಲ್ಲ, ಅವಾಗಲೇ ನೋಡ್ಬಿಟ್ಟಿದ್ದೀರಿ.
ಸರ್, ನಿಮ್ಗೇನು ಅನಿಸ್ತು?
ಟೀಸರ್ ಮಾತ್ರ ಅದ್ಧೂರಿಯಾಗಿದೆ. ಇಡೀ ಪ್ರಪಂಚದಲ್ಲೇ ಈ ಥರ ಯಾರೂ ಟಚ್ ಮಾಡಿಲ್ಲ. You and I ಸಖತ್ತಾಗಿದೆ.
ಸರ್, ನಿಮ್ಗೇನು ಅನಿಸ್ತು ಸರ್?
ಟೀಸರ್ ಮಾತ್ರ ಇದೇ ಫಸ್ಟ್ ಟೈಮ್ ಫಿಲಿಮ್ ಲ್ಯಾಂಡಲ್ಲೇ first time super teaser.
Upendra ಅವ್ರು ಯಾವ ರೀತಿ ಕಾಣಿಸ್ಬೋದು ಅಂತ ಹೇಳ್ತೀರಾ ನೀವು?
Sir, Upendra picture ನೋಡಿದಾಗಲೇ ಗೊತ್ತಾಗೋದು.
ಅಲ್ಲ, ನಿಮ್ಮ ತರ ಕಾಣಿಸ್ಬೋದು, ನಿಮ್ ತರ.
ಈ ತರ ಕಾಣಿಸ್ತಾರ?
ಸರ್, ಈ you and I ಏನಿದೆ, ಸೊ ಇದು ಪ್ರಜಾಕಿಗೆ ಸಂಬಂಧಪಟ್ಟಿದ್ದೆ, ಪ್ರಜೆಗಳಿಗೆ ಸಂಬಂಧಪಟ್ಟಿದ್ದೆ. ಸೊ.
ಇಲ್ಲಿ ಉಪೇಂದ್ರ ಅವ್ರು ಕಾಣಿಸೋದು ಮುಖ್ಯ ಅಲ್ಲ, ನೀವು ಕಾಣಿಸೋದು ಮುಖ್ಯ ಅಂತ ಹೇಳ್ತಾ ಇದಾರಲ್ಲ ಅಲ್ಲಿ.
ಮಿರರ್ ಥರ, ಮಿರರ್ ಮಿರರ್ ಥರ ಇದು. ನೀವು ಹೇಗೆ ನೋಡ್ತೀರೋ ಹಾಗೆ ಅದು.
ನಿಮ್ಮನ್ನ ನೀವು ನೋಡ್ಕೋತೀರಾ ಅಷ್ಟೇ
ಯು I cinema ನೀವು ಮಿರರ್ ನೋಡಿದ್ರೆ ನೀವು ಹೇಗಿರ್ತೀರೋ ಹಾಗೆ ಇರುತ್ತದೆ. ಯು ಐ ಅಂದರೆ you and I.
ಅಷ್ಟೇ ಅಷ್ಟೇ. Thank you.
Sir, ಹೇಳಿ, ಮಾತಾಡಿ.
ತೊಳಿ ಸರ್, ತೊಳಿ ಸರ್.
Ui teaser ಏನಂತಂದರೆ, ನೀ ಯಾವುದು ಇದು ಇದೆಯಾ, ಇದು ಕತ್ಲಲ್ಲ, ಇದು ಇದ್ರಲ್ಲಿ ಬೆಳಕಿದೆ ನಿಮಗೆ ಅಂತ ತೋರಿಸ್ತಾ ಇದಾರೆ ಉಪ್ಪಿ ಸಾರು. ನಮ್ಮಲ್ಲಿರೋದನ್ನ ನಾನು ನನ್ನಲ್ಲಿರೋ ಶಕ್ತಿ ಏನು, ನಾನಲ್ಲೇನು ಆಗಲ್ಲ ಅನ್ನೋದನ್ನು ಎತ್ತಿ ತೋರಿಸ್ತದೆ ಯು ಐ. ಆ ಯು ಐ ನಾವೆಲ್ಲ ಕಾತರದಿಂದ ಕಾಯ್ತಾ ಇದ್ದೀವಿ. ಸರಿ, ಚೆನ್ನಾಗಿದೆ ಯು ಐ.
ಚೆನ್ನಾಗಿ ಅನ್ನಿಸ್ತು ಸರ್, ತುಂಬ ಚೆನ್ನಾಗಿ ಅನ್ನಿಸ್ತು.
ಏನ್ ಇಷ್ಟ ಆಯ್ತು ಮೇಡಮ್ ಟೀಸರ್ ಅಲ್ಲಿ ನಿಮ್ಗೆ?
ಸೌಂಡ್ ಎಫೆಕ್ಟ್ ನಂಗೆ ತುಂಬ ಇಂಪ್ರೆಸ್ ಆಯಿತು. ವಿ ಎಫ್ ಎಕ್ಸ್ ಅವ್ರು ಹೇಳಿದಾಗೆ ಅಜ್ನೀಶ್ ಅವರು ಚೆನ್ನಾಗಿ ಅನ್ನಿಸ್ತು. ಯು ಐ ಅವ್ರ ಕಾನ್ಸೆಪ್ಟ್ ಅವ್ರು ಹೇಳಿದಾಗೆ ಯೂನಿವರ್ಸಲ್ ಇಂಟೆಲಿಜೆನ್ಸ್, ಸೊ ಅದ್ರ ಬಗ್ಗೆ ನನಗೂ ಎಕ್ಸ್ಪೆಕ್ಟೇಷನ್ಸ್ ತುಂಬ ಇದೆ. ನೋಡೋಣ ಹೇಗಿದೆ ಅಂತ, ಯೂನಿವರ್ಸಲ್ ಇಂಟೆಲಿಜೆನ್ಸ್ ಏನಿದೆ ಅನ್ನೋದು ನೋಡೋಣ.
ಲಾಸ್ಟ್ ಟೈಮ್ ಕತ್ಲು ಟೀಸರ್ ತರ ಈ ತರ ಈ ಸಲ ಅದೇ ತರ ಬಿಡ್ತಾರೆ ಅನ್ಕೊಂಡಿದ್ರ?
ಆ, ಇಲ್ಲ, <laughs> ಸ್ವಲ್ಪ ಯುನೀಕ್ ಆಗಿತ್ತು ಇವ- ಈ ಸಲ.
Thank you sir. ನಿಮ್ಗೇನು ಅನಿಸ್ತು?
ಸರ್, ತುಂಬ ಚೆನ್ನಾಗಿದೆ. ಬಿ ಜಿ ಎಮ್ ಏನಂದರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ತುಂಬ ಅದ್ಭುತವಾಗಿ ಬಂದಿದೆ. ಏನಂದರೆ ಉಪೇಂದ್ರ ಅವರ ಮುಂದಿನ ಒಂದು ಯೋಚನೆ ಆಲೋಚನೆಗಳು ಏನಿದೆ ಅನ್ನೋದನ್ನು ಅವ್ರು ಈ ಮೂ ಈ ಮೂವಿ ಮೂಲಕವಾಗಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದಾರೆ. ಜನಗಳು ಮನಸ್ಸಲ್ಲಿ ನಾವೇನು ಥಿಂಕ್ ಮಾಡ್ತಾಯಿದ್ದೀವೋ ಅದೇ ನಮ್ಮ ಒಂದು ಸ್ಕ್ರೀನ್ ಮುಂದೆ ಬರೋದು ಅಂತೇಳಿ ನಮ್ಮ ಒಂದು ಭಾವನೆ ಸರ್. ತುಂಬ ಅದ್ಭುತವಾಗಿತ್ತು ಟೀಸರು. ತುಂಬ ಇನ್ನೂ ಒಂದು ಮೂವಿ ತುಂಬ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಮೂಡ್ ಬಂದಿದೆ. ಇನ್ನೂ ಅದ್ಭುತವಾಗಿ ಎಲ್ಲರೂ ಕೂಡ ಸಹಕರಿಸಬೇಕು. ತಾವೆಲ್ಲರೂ ಯೂಟ್ಯೂಬಲ್ಲಿ ನೋಡಿ ಒಂದು ಒಳ್ಳೆಯ ವ್ಯೂನ ಕ್ರಿಯೇಟ್ ಮಾಡ್ಬೇಕಂತೇಳಿ ಈ ಮೂಲಕ ಕೇಳ್ಕೊಳ್ತೇನೆ. Thank you sir.
U I teaser ಅಂದ್ರೆ ಇದು ಪ್ರಜಾಕೀಯಕ್ಕೆ ಸಂಬಂಧಪಟ್ಟಂತ ಈ ಕಥೆ ಇರುತ್ತೆ, ಪ್ರಜೆಗಳಿಗೆ ಒಂದು.
Sir, Prajakeeya ಅಂತ ಪ್ರಜೆಗಳಿಗೆ ಒಂದು ಮೆಸೇಜ್ ಇರುತ್ತೆ. ಏನಂದರೆ ನಾವು ನೀವೆಲ್ಲ ಏನು ಥಿಂಕ್ ಮಾಡ್ತಾ ಇದೀವಿ, ಒಂದು ಹೊಸದಾದ ಒಂದು ಕರ್ನಾಟಕವನ್ನು ನವ ಕರ್ನಾಟಕವಾಗಿ ಸೃಷ್ಟಿ ಮಾಡೋದಕ್ಕೆ ಒಂದು ಒಳ್ಳೆಯವಾದ ಅದ್ಭುತವಾದ ಒಂದು ಮೂವಿ ಅಂದರೆ ಇದು ಯು ಐ ಆಗುತ್ತೆ ಅಂತೇಳಿ ನಾವು ಈ ಮೂಲಕ ಹೇಳ್ತಾ ಇದೀವಿ ಸರ್. Thank you.
Sir, ನಿಮ್ಗೆ ಹೆಂಗ್ ಅನಿಸ್ತು ಹೇಳಿ.
ನನಗೆ ತುಂಬ ಇಷ್ಟ ಆಯಿತು ಸರ್. ಫಸ್ಟ್ ಆಫ್ ಆಲ್ ಎರಡು ನಿಮಿಷದ್ದು ಅದೊಂದು ಒಂದು ಬೇರೆ ಒಂದು ಪ್ರಪಂಚದಲ್ಲೇ ಇದ್ವಿ. ಜಸ್ಟ್ ಒಂದು ಎರಡು ನಿಮಿಷದಲ್ಲಿ ಏನಪ್ಪ ಎಲ್ಲಿಗೆ ಹೋಗಿ ಬಂದಿರೋ ಥರ ಒಂದು ನನಗೆ ಅನಿಸ್ತು ವೈಯಕ್ತಿಕವಾಗಿ. ಬಟ್ ತುಂಬ ಒಳ್ಳೆ ಮೂವಿ ಕೊಡ್ತಾರೆ. ಇದಂತೂ ಒಂದು ಒಳ್ಳೆ ಮೂವಿ ಅಂತೂ ಆಗೋದಂತೂ ಗ್ಯಾರಂಟಿ. ಬಟ್ ತಿರುಗಿ ನೋಡಬೇಕು ಆ ರೀತಿ. ಉಪೇಂದ್ರ ಅಂದರೆ ಉಪೇಂದ್ರನ ಥಿಂಕ್ನೆಸ್ಸೇ ಹಂಗೆ, ಸುಮ್ಮನೆ ಹೇಳಲ್ಲ ಅವರಿಗೆ. ಟಾಪಲ್ಲಿ ಅಲ್ಲಿ ಏನಕ್ಕೆ ಕೂರ್ಸೋದು ಅಂದರೆ ಅಭಿಮಾನಿಗಳು ಹಂಗೇನೆ. ನಾನೊಬ್ಬ ಅಸಾಮಾನ್ಯ ಪ್ರಜೆಯಾಗಿ ನಾನು ಪ್ರಜಾಕೀಯದ ಅವ್ರದ್ದು ವಿಚಾರ ಇದ್ರಲ್ಲಿ ಇರುತ್ತೆ ಅನ್ನೋದು ನನಗೆ ಒಂದು ಕಾನ್ಫಿಡೆಂಟ್ ಇದೆ. ಬಟ್ ತುಂಬ ಚೆನ್ನಾಗಿ ಬರುತ್ತೆ. ಇದ್ರದಲ್ಲಿ ಒಂದು ಒಳ್ಳೆ ಮೆಸೇಜ್ ಕೊಡ್ತಾರೆ, ಅದಂತೂ ಗ್ಯಾರಂಟಿ. ಜನಗಳು ಈಗಿರುವಂಥ ಪರಿಸ್ಥಿತಿಗಳಲ್ಲಿ ರಾಜಕೀಯ ಒಂದು ಪರಿಸ್ಥಿತಿಗಳೇ ಆಗಿರ್ಬೋದು, ಪ್ರಜಾಕೀಯ ಏನು ವ್ಯತ್ಯಾಸ ಆಗುತ್ತೆ, ಅದ್ರ ಬಗ್ಗೆ ಸ್ವಲ್ಪ ಆಲೋಚನೆ ಮಾಡೋಕ್ಕಂಥ ಒಂದು ಟೈಮು ಕೊಡ್ತಾ ಇರೋದು ಇದು ಒಂದು ಒಳ್ಳೆಯ ಮೆಸೇಜು. ತುಂಬ ಖುಷಿಯಾಗಿದೆ. ಬಟ್ ಒಳ್ಳೆ ಹೊಡೆಯುತ್ತೆ ಈ ಯು ಐ. ನಾನು ಮತ್ತು ನೀವು ಇಬ್ಬರು ಸೇರಿಕೊಂಡು ಒಂದೊಳ್ಳೆ ಪ್ರಜಾರಾಜ್ಯನ ನಾವೇ ಸೃಷ್ಟಿ ಮಾಡೋಣ ಅಂತ ಹೇಳ್ತೀನಿ ಸರ್.
ಸರ್ ಹೇಳಿ ಸರ್.
ಸರ್, ನನಗೆ ಇದು ನೋಡಿದಾಗ ಯು ಅಂತ ಅಂದರೆ ಪ್ರಪಂಚ ಅನ್ನೋ ರೀತಿ ಕಾಣ್ತು, ಐ ಅಂತ ಅಂದರೆ ನಾನು ಅನ್ನೋ ಅಂತ ಕಾಣ್ತು. ಅಂದರೆ ಈ ಪ್ರಪಂಚ ಮತ್ತು ನಾನು ಇಬ್ಬರು ಸೇರಿದ್ರೆ ಅದ್ಭುತವಾಗಿ ಕಾಣುತ್ತೆ. ಇಲ್ಲಿ ಏನಾಗಬೇಕು ಏನು ಆಗಬಾರ್ದು ಅನ್ನೋದನ್ನು ನಾನೇ ಡಿಸೈಡ್ ಮಾಡಬೇಕು. ನಾನು ಡಿಸೈಡ್ ಮಾಡಿದ್ರೆ ಎಲ್ಲ ಅದ್ಭುತವಾಗಿ ಆಗುತ್ತೆ. ವರ್ಲ್ಡ್ ಬೇರೆ, ನಾನು ಬೇರೆ, ಮತ್ತು ಪ್ರಪಂಚ ಬೇರೆ ಅಲ್ಲ, ಎರಡು ಸೇರಿದಾಗ ಯು ಐ ಆಗುತ್ತೆ sir.
Thank you sir. Thank you
Sir.
U I ಅಂದರೆ ನಾನು ನೀನು ಅಂತ. ಅಂದರೆ ಈ ಈಗಿನ ವ್ಯವಸ್ಥೆ ಬಗ್ಗೆ ಹೇಗಿದೆ, ಫಸ್ಟು ಉಪೇಂದ್ರ ಅಂತ ಆಯಿತು, ಅದ್ರಲ್ಲಿ ನಾನು, ಆಮೇಲೆ ಉಪ್ಪಿಟ್ಟು ಬಂತು ನೀನು ಅಂತ, ಈಗ ಎರಡು ಸೇರಿಸಿ ತೆಗ್ದಿದ್ದಾರೆ ನಾನು ನೀನು ಅಂತ. ಇದು ಪ್ರಜೆಗಳು ಅರ್ಥ ಮಾಡ್ಕೊಳ್ಳೋಂಥ ಕಾನ್ಸೆಪ್ಟು ಅಂತಲೇ ಹೇಳ್ಬೋದು. ಟೀಸರ್ ಮಾತ್ರ ಬಹಳ ಅದ್ಭುತವಾಗಿದೆ. ಹಾಗಾದರೆ ಈಗಿನ ನೋಡಿ, ಫಸ್ಟು ನೋಡಿರ್ಬೋದು ನೀವು, ಬರೀ ಕತ್ಲೆ ಕತ್ಲೆ, ಬರೀ ಊಟ ಕೇಳ್ತಾ ಇದ್ರು, ಊಟ ಹಣ ಊಟ ಕೊಡಿ ಊಟ ಕೊಡಿ ಅಂತ. ಮುಂದಿನ ವ್ಯವಸ್ಥೆ ಏನಾಗುತ್ತೆ, ಈ ರಾಜಕೀಯ ವ್ಯವಸ್ಥೆಗಳು ಏನಾಗ್ಬೋದು ಹಿಂಗೆ ಬಿಟ್ರೆ ಅನ್ನೋದೇ ಆ ಪರಿಸ್ಥಿತಿ ತೋರಿಸಿದ್ದಾರೆ. ಅಂದರೆ ಊಟ ಕೊಡಿ ಅನ್ನೋ ಊಟಕ್ಕೆ ಆ ಬೇಡಂತ ಪರಿಸ್ಥಿತಿ ಬರ್ತದೆ, ಅದ್ರ ಬಗ್ಗೆನೇ ತೋರಿಸಿದ್ದಾರೆ ಉಪ್ಪಿ ಸರ್ ಅಂತಲೇ ನಮ್ಮ ಒಂದು ಮೈಂಡಲ್ಲಿ ಅನ್ಕೊಂಡಿದ್ದೀವಿ ನಾವು. ನೀವು ಒಂದು ಟೀಸರ್ ಮತ್ತು ಭಾರಿ ಚೆನ್ನಾಗಿದೆ, ಅಭಿಮಾನಿಗಳು ಇದನ್ನ ನೋಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ ಸರ್. ಇದೆಲ್ಲರ ಮುಖಾಂತರ ಅದ್ಭುತವಾಗಿದೆ ಮಾತ್ರ, ನಿಮಗೂ ಕೂಡ ತುಂಬ ಖುಷಿ ಇದೆ, ಒಳ್ಳೇದಾಗ್ಲಿ ಮೀಡಿಯಾದವ್ರಿಗೂ ಕೂಡ.
thank you.
ಇವಾಗ ತಾನೇ ಒಂದು ಯು ಐ ಟೀಸರ್ನ ನೋಡ್ಕೊಂಬಂದ್ವಿ. ಪೋಸ್ಟ್ ಫಸ್ಟ್ ಲುಕ್ನ ನೋಡ್ಕೊಂಬಂದ್ವಿ. ಯಾವ ಥರ ಇದೆ ಅಂದರೆ ಇಡೀ ವರ್ಲ್ಡ್ ವೈಡೇ ಆ ತಲೆಗೆ ಹುಳನ ಕೆಡ್ಸ್ಕೊಂಡಿದ್ರು ಫಸ್ಟ್ ಟೀಸರ್ ನೋಡಿದ್ಮೇಲೆ. ಇದನ್ನ ನೋಡಿದ ಮೇಲೆ ಬೇರೆಯೇ ಎಕ್ಸ್ಪೆಕ್ಟೆಡ್ ಮಾಡ್ಬೇಕು ನಾವು. ಆಲ್ರೆಡಿ ಇವಾಗ ನೋಡಿರ್ಬೋದು ಕೆ ಜಿ ಎಫ್ ಆ ಥರ ಎಲ್ಲ ದೊಡ್ಡ ದೊಡ್ಡ ಫ್ಯಾನ್ ಫ್ಯಾನ್ ವರ್ಲ್ಡ್ ಸಿನಿಮಾಗಳನ್ನ ನೋಡಿದ್ವಿ. ಇದು ಇದು ಈ ಯು ಐ ಸಿನಿಮಾನೂ ಅಷ್ಟೇ ಫ್ಯಾನ್ ವರ್ಲ್ಡ್ ಸಿನಿಮಾ ಆಗಿ ಬರ್ತಾ ಇದೆ. ಎಂಟು ಭಾಷೆಯಲ್ಲಿ ರಿಲೀಸ್ ಆಗ್ತಾ ಇದೆ. ತುಂಬ ಎಕ್ಸೈಟ್ಮೆಂಟ್ ಇದೆ ಯು ಐಗೆ.
ಬ್ರದರ್, ಇವಾಗ you I no ಒಂದು ನಮ್ಮ ಉಪ್ಪಿ ಸರ್ ಅಂದ್ರೆ ಏನಂತ ಹೇಳಿದ್ರು ಅಂದ್ರೆ, ಉಪ್ಪಿ ಸರು ಫಸ್ಟು ಊರ್ವಶಿ ಥಿಯೇಟ್ರ್ ತಲೆ ಎತ್ಕೊಂಡು ನೋಡಬೇಕು ಅಂತ ಅಂದಿದ್ರು. ಊರ್ವಶಿ ಥಿಯೇಟ್ರಲ್ಲೂ ನಾವು ಹೋಗಿ ತಲೆ ಎತ್ಕೊಂಡು ನೋಡ್ರೆ ಕಣ್ಣಲ್ಲಿ ನೋಡಿದ್ವಿ, ಕಿವಿಲಿ ಕೇಳಿದ್ವಿ. ಕಣ್ಣಲ್ಲಿ ಏನೂ ಕಾಣಿಸ್ಲಿಲ್ಲ, ಕಿವಿಲಿ ನೀಟಾಗಿ ಕೇಳಿಸ್ತು. ಬಟ್ ಇಲ್ಲಿ ಯು ಐ ಅಂತ ಒಂದು ಬಾಹುಬಲಿ ಮತ್ತು ಕೆ ಜಿ ಎಫ್ ಗ್ರಾಫಿಕ್ಸ್ನ ಒಂದು ಮೇಕಿಂಗ್ನ ಬೀಟ್ ಮಾಡುತ್ತಂತಾನೆ ಯು ಐ ಅಂತ ಆ ಥರ ಆ ರೇಂಜಿಗೆ ನಮ್ಮ ಒಂದು ಕರ್ನಾಟಕದಲ್ಲಿ ಯು ಐ ಒಂಥರ ಒಂದು ಹೊಸ ದಾಖಲೆ ಅಂತಲೇ ಹೇಳ್ಬೋದು. ನಮ್ಮ ಉಪ್ಪಿ ಸರು ಇವಾಗೇನು ಪ್ರೂವ್ ಮಾಡೋ ಅವಶ್ಯಕತೆ ಏನಿಲ್ಲ. ಎ ಎ ಪಿಕ್ಚರ್ಲಿ ಉಪ್ಪಿ ಟು ಪಿಕ್ಚರ್ ಹೆಸ್ರುಗಳಲ್ಲೇ ನೋಡಿ ಯಾವ್ದು ಯಾವ ಥರ ತಲೆಗೆ ಹುಳ ಬಿಟ್ಕೊಂಡು ನಮಗೆ.
ಅವರ ಹೆಸರಲ್ಲೇ ಇದೆ ರಿಯಲ್ ಸ್ಟಾರ್ ಅಂತ. ಅವ್ರು ಯಾವುದೇ ಸಿನಿಮಾ ಮಾಡಿದ್ರು ಅದು ರಿಯಲ್ ಆಗೇ ಇರ್ತಾರೆ. ಪ್ರತಿಯೊಂದು ಸಿನಿಮಾನು ರಿಯಲ್ ರಿಯಲ್ ಸ್ಟಾರ್ ರಿಯಲ್ ಆಗೇ ತೋರಿಸ್ತಾರೆ.
ಈಗ ಉಪ್ಪಿ ಸರ್ ಎಲ್ಲ, ಉಪ್ಪಿ ಸರು ನಿಜವಾದ ಇನ್ಸ್ಪಿರೇಷನ್ ನಮ್ಮ ಹುಡುಗರ್ಗೆ. ಲವ್ ಮಾಡಬೇಡಿ ಅಂದವರು ಅವರೇ, ಬಟ್ ಮಾಡಿದವರು ಅವರೇ, ಮದುವೆ ಆದವರು ಅವರೇ.
ಲವ್ ಮಾಡಿದವರು ಅವರು, ಹಾಗಂತ ದುಡ್ಡು ಮಾಡಿದ್ಮೇಲೆ ಲವ್ ಮಾಡು ಅಂದಿದ್ದವರು.
ನಮಗೆಲ್ಲ ಲವ್ ಮಾಡಬೇಡಿ ಅಂತ, ಹಾಂ, ಜೋಬಲ್ಲಿ ದುಡ್ಡು ಮಾಡಾದ್ಮೇಲೆ ಅವ್ರು ಲವ್ ಮಾಡಿ ಅಂತ ಹೇಳಿದ್ರು. ಬಟ್ ನಾವೀಗ ಇನ್ನೂ ಏನೂ ಮಾಡಿಲ್ಲ. ಆ ಉಪ್ಪಿ ಸರ್ ಸಿನಿಮಾ ನೋಡಿ ಎಲ್ಲರೂ ಒಂದೊಂದು ಇಶ್ ಇನ್ಸ್ಪಿರೇಷನ್ ಅಂತಲೇ ಹೇಳ್ಬೋದು. ಎ ಪಿಕ್ಚರಲ್ಲಿ ನಾನು ಅಂತ ತೋರಿಸಿದ್ರು, ಈ ಪಿ ಉಪ್ಪಿ ಟು ಅಲ್ಲಿ ಉಪ್ಪಿ ಟು ಅಂತ ತೋರಿಸಿದ್ರು. ಈ ಪಿಕ್ಚರಲ್ಲಿ ಕಿವಿ ಕೇಳಿಸಲ್ಲ, ಸ್ಕ್ರೀನ್ ಕಾಣಲ್ಲ, ಹಂಗಂಗೆಲ್ಲ ತೋರಿಸಿದ್ರು. ಇವಾಗ ನೋಡಾದ್ಮೇಲೆ ನಮಗೊಂದು ಒಂದು ಗ್ರಾ ಒಂದು ಕುದುರೆ ಮೇಲೆ ಕುತ್ಕೊಂಡು ಬರೋದಾಗಿರ್ಬೋದು, ಉಪ್ಪಿ ಸರು ಲೆವೆಲ್ಲೇ ಬೇರೆ. ಉಪ್ಪಿ ಸರ್ನ ಯಾವ ಯಾವ ಡೈರೆಕ್ಷನ್ನು ಯಾವ ಡೈರೆಕ್ಟ್ರೂ ಉಪ್ಪಿ ಸರ್ ಮ್ಯಾಚ್ ಮಾಡೋಕ್ಕಾಗಲ್ಲ. ಯಾಕಂದರೆ ಒಂದು ಉಪ್ಪಿ ಸರ್ ಒಂದು ಸಿನಿಮಾ ಇವಾಗ ಅವರೇ ಡೈರೆಕ್ಷನ್ ತೆಗಿತಾ ಇದ್ದಾರೆ ಅಂದರೆ, ಅವರು ಡೈರೆಕ್ಷನ್ ತೆಗಿತಾ ಇದಾರೆ ಅಂದ್ರೆ ಒಂದು ಸಿನಿಮಾ ಮೇಕಿಂಗೇ ಲೆವೆಲ್ ಆಗಿರುತ್ತೆ. ಸಿನಿಮಾದಲ್ಲೂ ಬೇಕಾದ್ರೆ ನಾವು ನಿಜ ಹೇಳ್ತೀನಿ ಗುರು, ಉಪ್ಪಿ ಸರ್ ಫ್ಯಾನೇ ನಾವು. ಹಾಂ, ನಾವೇನು ಹಿಂದೆ ಮುಂದೆ ಆಡಲ್ಲ. ಉಪ್ಪಿ ಸರ್ ಸಿನಿಮಾ ಒಂದು ಸಲ ನೋಡ್ರೆ ಯಾವ ದೇವರಾಣೆಗೂ ಯಾರಿಗೂ ಅರ್ಥ ಆಗಲ್ಲ. ಒಂದು ಮೂರು ನಾಲ್ಕು ಸಲ ಉಪ್ಪಿ ಸರ್ ನಾವು ಫಿಲಮ್ ನೋಡಿ ಅರ್ಥ ಮಾಡ್ಕೋಬೇಕು. ಆ ಥರ ಒಂದು ಚಿತ್ರ ಇವಾಗಲೂ ತಂದಿದ್ದಾರೆ. ಈ ಮೇಕಿಂಗ್ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ನನ್ನ ಪ್ರಕಾರ ರಿಲೀಸ್ ಆಗ್ಬೋದು. ಟೀಸರ್ ಆಗಿರ್ಬೋದು, ಲಾಂಚ್ ಆಗಿರ್ಬೋದು, ನಮ್ಮ ಶಿವಣ್ಣ ಅವರೆಲ್ಲ ಬಂದು ತುಂಬಾ ಚೆನ್ನಾಗಿ ಮಾಡ್ಕೊಂಡು ಕೊಟ್ಟರು. ಉಪ್ಪಿ ಸರ್ಗೆ ಒಂದು ಹ್ಯಾಟ್ಸ್ ಆಫ್ ಅಂತ ಹೇಳ್ಬೋದು. ಕರ್ನಾಟಕಕ್ಕೆ ಅವರೊಂದು ಕಳೆನ ತಂದಿದ್ದಾರೆ. Thank you.
All the best U I.